ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಹೇಮಾ ಅಳವಂಡಿ ಅಂತ ಹೇಳಿ. ನಾನು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ MGM universal ಶಾಲೆಯಲ್ಲಿ ಅಸಿಸ್ಟೆನ್ಸ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ದಿನಾಲೂ ಬಿಗ್ ಬಾಸ್ ನೋಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಂಗೆ ಸುದೀಪ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ನಾವು ಡೈಲಿ ನಮ್ಮ ಮನೇಲಿ ಎಲ್ಲರೂ ಬಿಗ್ ಬಾಸ್ ನೋಡ್ತೀವಿ. ಅದರಲ್ಲಿ ನನಗೆ ತುಂಬ ಎಸ್ಪೆಷಲಿ ಆಗಿ ತುಂಬಾ ಇಷ್ಟ ಆಗಿದ್ದು, ಚೆನ್ನಾಗಿ ಆಟ ಆಡೋರು ಅನ್ಸಿದ್ದಂದರೆ ಸಂಗೀತ ಅಂತ ಹೇಳಿ. ಯಾಕಂದ್ರೆ ಒಬ್ಬ ಹೆಣ್ಮಗಳು ಫೈನಲ್ಲಿಗೆ ಬರೋದಂದರೆ ಸಾಮಾನ್ಯ ಏನಲ್ಲ. ಎಲ್ಲರನ್ನೂ ದಾಟಿ ಫೈನಲಿಗೆ ಬರೋದು ಸಾಮಾನ್ಯ ಏನಲ್ಲ. ಆಕೆ ಎಲ್ಲರ ಜೊತೆನೂ ಮೊದಲಿದ್ದಾನು ತುಂಬಾ ಫ್ರೆಂಡ್ಲಿಯಾಗಿದ್ಲು. ತಾನು ತಪ್ಪಿದ್ದಲ್ಲಿ ತಪ್ಪು ಅಂತ ಹೇಳಿ, ಸರಿ ಇದ್ದಲ್ಲಿ ಸರಿ ಅಂತ ಹೇಳಿ ಎಲ್ಲರ ಜೊತೆನೂ ಫ್ರೆಂಡ್ಲಿ ಆಗಿದ್ಲು. ನಂತರ ಕಾರ್ತಿಕ್ ತುಂಬಾ ಚೆನ್ನಾಗಿ ಫ್ರೆಂಡ್ ಮಾಡ್ಕೊಂಡಿದ್ರು. ಮತ್ತು ಅದು ಏನೋ ಇಶ್ಯೂ ಆದರೂ ಕೂಡ ಮತ್ತೆ ನೆಕ್ಸ್ಟು ಚೆನ್ನಾಗಿ ಆಟ ಆಡಿದ್ರು ಇಬ್ಬರು ಕೂಡ. ಅದು ಹಾಗಾಗಿ ಮತ್ತು ತನ್ನ ಎಲ್ಲ ಭಾವನೆಗಳನ್ನು, ಅಳು ಆಗಲಿ ನಗು ಆಗಲಿ, ತನ್ನ ಎಲ್ಲ ಭಾವನೆಗಳನ್ನು ಬಿಗ್ ಬಾಸ್ನಲ್ಲಿ ವ್ಯಕ್ತಪಡಿಸಿಕೊಂಡು ತಾನು ತಾನಾಗಿಯೇ ಇದ್ದು ಬಿಗ್ ಬಾಸ್ ಆಟವನ್ನು ಚೆನ್ನಾಗಿ ಆಡೋಳಂದರೆ ಸಂಗೀತ ಅವರು. ಅವ್ರು ನಂಗೆ ಬಹಳ ಇಷ್ಟ. ಅವ್ರಿಗೆ ನೀವು ಗೆಲ್ಲಿಸ್ಬೇಕು. ಮತ್ತು ಎಲ್ಲರೂ ದಯವಿಟ್ಟು ಹೆಣ್ಮಕ್ಳು ವೋಟ್ ಮಾಡಿ ಸಂಗೀತ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಹೇಮಾ ಅಳವಂಡಿ ಅಂತ ಹೇಳಿ. ನಾನು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ MGM universal ಶಾಲೆಯಲ್ಲಿ ಅಸಿಸ್ಟೆನ್ಸ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ದಿನಾಲೂ ಬಿಗ್ ಬಾಸ್ ನೋಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ನಂಗೆ ಸುದೀಪ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ನಾವು ಡೈಲಿ ನಮ್ಮ ಮನೇಲಿ ಎಲ್ಲರೂ ಬಿಗ್ ಬಾಸ್ ನೋಡ್ತೀವಿ. ಅದರಲ್ಲಿ ನನಗೆ ತುಂಬ ಎಸ್ಪೆಷಲಿ ಆಗಿ ತುಂಬಾ ಇಷ್ಟ ಆಗಿದ್ದು, ಚೆನ್ನಾಗಿ ಆಟ ಆಡೋರು ಅನ್ಸಿದ್ದಂದರೆ ಸಂಗೀತ ಅಂತ ಹೇಳಿ. ಯಾಕಂದ್ರೆ ಒಬ್ಬ ಹೆಣ್ಮಗಳು ಫೈನಲ್ಲಿಗೆ ಬರೋದಂದರೆ ಸಾಮಾನ್ಯ ಏನಲ್ಲ. ಎಲ್ಲರನ್ನೂ ದಾಟಿ ಫೈನಲಿಗೆ ಬರೋದು ಸಾಮಾನ್ಯ ಏನಲ್ಲ. ಆಕೆ ಎಲ್ಲರ ಜೊತೆನೂ ಮೊದಲಿದ್ದಾನು ತುಂಬಾ ಫ್ರೆಂಡ್ಲಿಯಾಗಿದ್ಲು. ತಾನು ತಪ್ಪಿದ್ದಲ್ಲಿ ತಪ್ಪು ಅಂತ ಹೇಳಿ, ಸರಿ ಇದ್ದಲ್ಲಿ ಸರಿ ಅಂತ ಹೇಳಿ ಎಲ್ಲರ ಜೊತೆನೂ ಫ್ರೆಂಡ್ಲಿ ಆಗಿದ್ಲು. ನಂತರ ಕಾರ್ತಿಕ್ ತುಂಬಾ ಚೆನ್ನಾಗಿ ಫ್ರೆಂಡ್ ಮಾಡ್ಕೊಂಡಿದ್ರು. ಮತ್ತು ಅದು ಏನೋ ಇಶ್ಯೂ ಆದರೂ ಕೂಡ ಮತ್ತೆ ನೆಕ್ಸ್ಟು ಚೆನ್ನಾಗಿ ಆಟ ಆಡಿದ್ರು ಇಬ್ಬರು ಕೂಡ. ಅದು ಹಾಗಾಗಿ ಮತ್ತು ತನ್ನ ಎಲ್ಲ ಭಾವನೆಗಳನ್ನು, ಅಳು ಆಗಲಿ ನಗು ಆಗಲಿ, ತನ್ನ ಎಲ್ಲ ಭಾವನೆಗಳನ್ನು ಬಿಗ್ ಬಾಸ್ನಲ್ಲಿ ವ್ಯಕ್ತಪಡಿಸಿಕೊಂಡು ತಾನು ತಾನಾಗಿಯೇ ಇದ್ದು ಬಿಗ್ ಬಾಸ್ ಆಟವನ್ನು ಚೆನ್ನಾಗಿ ಆಡೋಳಂದರೆ ಸಂಗೀತ ಅವರು. ಅವ್ರು ನಂಗೆ ಬಹಳ ಇಷ್ಟ. ಅವ್ರಿಗೆ ನೀವು ಗೆಲ್ಲಿಸ್ಬೇಕು. ಮತ್ತು ಎಲ್ಲರೂ ದಯವಿಟ್ಟು ಹೆಣ್ಮಕ್ಳು ವೋಟ್ ಮಾಡಿ ಸಂಗೀತ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.